ಶರ್ಮ ಗುರುಜಿ, ಈಗ ನೂರ ಎಂಟು ದಿವ್ಯ ಕ್ಷೇತ್ರಗಳ ಪೈಕಿ, ಅಂದ್ರೆ ಶ್ರೀ ವೈಷ್ಣವ ಪರಂಪರೆ ನೂರ ಎಂಟು ದಿವ್ಯ ಕ್ಷೇತ್ರಗಳ ಪೈಕಿ ತಿರುಪತಿ ಒಂದು ಪ್ರಮುಖವಾಗಿರ್ತಕ್ಕಂಥ ಕ್ಷೇತ್ರ.
ಹೌದು ಹೌದು ಹೌದು.
ಆ ನೂರ ಎಂಟು ದಿವ್ಯ ಕ್ಷೇತ್ರಗಳನ್ನು ಅಷ್ಟೇ ಪರಮ ಪವಿತ್ರವಾಗಿ ನೋಡ್ತಾರೆ ಮತ್ತು ಅಲ್ಲಿ ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಸಮಸ್ಯೆಗಳಾಗದೇ ಇರೋ ತರ ಅನಾದಿ ಕಾಲದಿಂದ ನೋಡ್ಕೊಂಡು ಬಂದಿದ್ದಾರೆ. ತಿರುಪತಿ ಕ್ಷೇತ್ರದಲ್ಲಿ ಈ ರೀತಿಯ ಆಗಿರುವಂಥದ್ದು ಏನನ್ನ ಸೂಚಿಸ್ತಾ ಇದೆ? ಏನ್ ಏನ್ ಹೇಳ್ತೀರಿ? ಇದು ಎಲ್ಲೋ ಒಂದ್ ಕಡೆ ಮುಂದಿನ ಭವಿಷ್ಯಕ್ಕೆ ಇದು ಮುನ್ನುಡಿನ ಏನ್ ಹೇಳ್ತೀರಿ ಅಂತ?
ಆ, ಖಂಡಿತ ನೂರ ಎಂಟು ದಿವ್ಯ ದೇಶಗಳು ಅಂತ ನಾವೇನು ಕರಿತೀವಿ ಶ್ರೀ ವೈಷ್ಣವರ ಪರಂಪರೆಯಲ್ಲಿ, ಅಷ್ಟಕ್ಕೆ ಮಾತ್ರ ಸೀಮಿತ ಅಲ್ಲ ತಿರುಪತಿ.
ಹ್ಮ್
ಯಾಕೆಂದರೆ ತಿರುಪತಿ ತಿಮ್ಮಪ್ಪನಿಗೆ ಎಲ್ಲ ಥರದ ಜನಗಳು ಕೂಡ ದೇವರು ಅಂತ ನಂಬ್ಕೋತಾರೆ.
ಹ್ಮ್
ವೆಂಕಟೇಶನಿಗೆ ಸಮವಾಗಿರುವಂತಹ ಒಂದು, ಅಂದರೆ ತಿರುಮಲಕ್ಕೆ ಸಮವಾಗಿರುವಂತಹ ಒಂದು ತೀರ್ಥಕ್ಷೇತ್ರ, ವೆಂಕಟೇಶ್ವರ ಸ್ವಾಮಿಗೆ ಸಮನಾಗಿರುವಂತಹ ಒಂದು ದೇವತಾ ಸಾನ್ನಿಧ್ಯ ಈ ಭೂಮಂಡಲದಲ್ಲೇ ಕಲಿಯುಗದಲ್ಲಿ ಎಲ್ಲೂ ಇಲ್ಲ ಅಂತ.
ಹ್ಮ್
ಹಾಗಾಗಿ ಇವತ್ತಿಗೂ ಕೂಡ ಎಷ್ಟೋ ಜನ ವೈದ್ಯಕೀಯ ಶಾಸ್ತ್ರದಲ್ಲಿ ಮುಂದುವರೆದಿರ್ತಕ್ಕಂತಹ ವೈದ್ಯರಾಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಅಂಥವರ ಕಷ್ಟಗಳಿಗೂ ಕೂಡ ತಿಮ್ಮಪ್ಪ ನೀವೆಲ್ಲರೂ ಕೂಡ ವಿಜ್ಞಾನ ತಂತ್ರಜ್ಞಾನವನ್ನು ಒಪ್ಕೊಂಡಿರೋರಾದರೂ ನಿನ್ ನಿಮ್ಮ ಮೇಲ್ಗಡೆ ನಾನಿದ್ದೇನೆ ಅಂತ ತೋರಿಸುವಂತಹ ರೀತಿಯಲ್ಲಿ ಭಗವಂತ ಇನ್ನ ಎಲ್ಲರಿಗೂ ಕಾರಣಿಕವನ್ನು ತೋರಿಸ್ತಿರ್ತಕ್ಕಂತಹ ಏಕೈಕ ಕ್ಷೇತ್ರ ತಿರುಮಲ.
ಹ್ಮ್ ಹ್ಮ್ ಹ್ಮ್
ಅದರ ಬಗ್ಗೆ ಸಂದೇಹನೇ ಇಲ್ಲ. ಎಷ್ಟೋ ಜನ ಸ್ವತಃ ಅವರ ಅನುಭವಗಳನ್ನು ಹೇಳಿದ್ದಾರೆ. ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು ಕೂಡ ಅಲ್ಲಿ ದೇವರನ್ನ ನೋಡೋ ಹೊತ್ತಿಗೆ ಅವರಿಗೆ ಒಂದು ರೀತಿ ಮೂಕ ವಿಸ್ಮಿತರಾಗಿ ಅಲ್ಲಿರುವಂಥ ದೇವರ ಸಾನ್ನಿಧ್ಯದ ಅನುಭವವನ್ನು ಇವತ್ತಿಗೂ ಹೊಂದುತ್ತಾ ಇದ್ದಾರೆ.
ಹ್ಮ್ ಅಂದ್ರೆ ಆನಂದ ನಿಲಯದ ಒಳಗಡೆ ಹೋಗಿದ ತಕ್ಷಣ ನಮ್ಮನ್ನ ನಾವು ಮರಿತೀವಿ ಅನ್ನುವಂಥದ್ದು ಅದು ಬಹುಶಃ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಂತಹ ಕ್ಷೇತ್ರ ಖಂಡಿತ ಮರ್ತು ಹೋಗ್ಬಿಡ್ತೀವಿ. ಅದು ಅದೇ ಅದೇ ಭಗವಂತ ಆ ಯಾವ ಅಂತಹ ಸಾನ್ನಿಧ್ಯ ಇರುವಂತಹ ಕ್ಷೇತ್ರ ತಿರುಪತಿ.
ಹ್ಮ್
ಆದರೆ ಎಲ್ಲೋ ಒಂದು ಕಡೆ ನಿಜವಾಗ್ಲೂ ನೀವು ಹೇಳಿದ್ರಿ ಯಾವುದಕ್ಕೆ ಇದು ಮುನ್ನುಡಿ ಅಂತ, ಈ ಕಲಿಯುಗವೇ ಹೀಗೆ ನೋಡಿ.
ಹ್ಮ್
ಕ ಇದು ಗೊತ್ತಿಲ್ಲ ಅಂತಲ್ಲ ಜನಗಳಿಗೆ, ಅಂದರೆ ಈ ಆಡಳಿತದವ್ರಿಗೂ ಗೊತ್ತು ಈ ರೀತಿ ಸಮಸ್ಯೆ ಬರಬಹುದು ಅನ್ನೋದನ್ನ ಊಹೆ ಮಾಡಿಲ್ದೇ ಇರ್ಬೋದು, ಎಕ್ಸ್ಪೆಕ್ಟ್ ಮಾಡಿಲ್ದೇ ಇರ್ಬೋದು.
ಹ್ಮ್ ಹ್ಮ್
ಆದರೆ ನಾವು ಮಾಡ್ತಿರೋ ತಪ್ಪು ಅಂತ ಗೊತ್ತಿಲ್ಲದೆ ಏನು ಮಾಡಿಲ್ಲ. ಹಾಗಾಗಿ ತಪ್ಪಲ್ಲ, ಅದು ಅಪರಾಧ ಆಗತ್ತೆ.
ಹ್ಮ್
ಯಾಕೆಂದ್ರೆ ಗೊತ್ತಿದ್ದು ಮಾಡಿದ್ರೆ ಏನಾಗತ್ತೆ, ನಮಗೆ ಗೊತ್ತು ಇಲ್ಲಿರುವಂತಹ ಒಂದು ಪಾವಿತ್ರ್ಯತೆ ಅನ್ನೋ ಥರದ್ದು ಏನಿದೆ, ಇಲ್ಲಿ ನಾವು ಹೀಗೆ ಮಾಡಬಾರ್ದು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಗೊತ್ತಿಲ್ಲದೆ ಇರತಕ್ಕಂಥವ್ರು ಏನೋ ತಿಳಿದೇ ತಪ್ಪು ಮಾಡ್ಬಿಡು, ತಿಳಿದೇ ತಪ್ಪು ಮಾಡಿದ್ ಯಾರು ಅಂತಂದ್ರೆ ಭಕ್ತರು.
ಹ್ಮ್
ಹಾಗಾಗಿ ಕ್ಷಮಿಸ್ಬಿಡ್ತಾನೆ.
ಹ್ಮ್ ಹ್ಮ್
ಭಕ್ತರಿಗೆ ಏನು ಗೊತ್ತಿಲ್ಲ, ಭಕ್ತರು ಏನು ಮಾಡ್ತಾರೆ, ಪ್ರಸಾದ ಭಗವಂತ ನಮಗೆ ಮಾತಾಡಲ್ಲ. ಅಂದ್ರೆ ಭಗವಂತ ಬಂದ್ಬಿಟ್ಟು ನಮ್ಮ ಹತ್ರ ಪ್ರತ್ಯಕ್ಷವಾಗಿ ನಾವು ನೀವು ಕೂತು ಮಾತಾಡೋ ಥರ ಭಗವಂತನ ಅನುಗ್ರಹ ನಮಗೆ ಸಿಗಲ್ಲ.
ಹ್ಮ್
ಅವನ ಅನುಗ್ರಹ ಯಾವ ರೀತಿ ಸಿಗತ್ತೆ ಅಂದರೆ ಅವನು ಅವನ ಪ್ರಸಾದದಿಂದಲೋ ತೀರ್ಥದಿಂದಲೋ ಅಥವಾ ದರ್ಶನದಿಂದಲೋ ಯಾತ್ರೆಯಿಂದಲೋ ನಾವು ಮಾಡುವಂತಹ ಕಾಯಿಕ ವಾಚಿಕ ಮಾನಸಿಕವಾಗಿರುವಂತಹ ಒಂದು ಪೂಜೆ ಪುನಸ್ಕಾರ ಇತ್ಯಾದಿಗಳಿಂದಲೋ ನಮಗೆ ದೇವರ ಅನುಗ್ರಹ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ.
ಹ್ಮ್
ಹಾಗಾಗಿ ಪ್ರಸಾದ ನಮಗೆ ದೇವರ ಅನುಗ್ರಹ ಅನ್ನುವಂಥದ್ದು ಪ್ರಸಾದ ರೂಪದಲ್ಲಿ ಬಂದಿದೆ ಅಂತ ಅಂದ್ಕೊಂಡು ತಿಂದವ್ರಿಗೆ ಖಂಡಿತ ಅನುಗ್ರಹನೇ, ಅದು ತಪ್ಪು ಒಪ್ಪು ಬಿಟ್ಬಿಡೋಣ.
ಹ್ಮ್
ಆದರೆ ತಿಳಿದು ಮಾಡದ ಮಾಡ್ತಾ ಇದ್ದಾರಲ್ಲ ದೇವಸ್ಥಾನದ ವಿಚಾರಕ್ಕೆ ಅಪಚಾರ ಮಾಡ್ತಿರುವಂಥದ್ದು, ಇದು ಕಲಿ ಪ್ರಾದುರ್ಭಾವವನ್ನು ತೋರಿಸುವಂಥದ್ದು. ಮತ್ತೆ ಇವತ್ತು ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ಜನಗಳ ಮನಸ್ಥಿತಿ, ನಮ್ಮ ಆಡಳಿತ ಅನ್ನುವಂಥದ್ದು, ಹಿಂದೂಗಳ ಒಂದು ಒಗ್ಗಟ್ಟು ಅನ್ನುವಂಥದ್ದು, ದೇವಸ್ಥಾನದ ವಿಚಾರಕ್ಕೆ ನಾವು ದೇವಸ್ಥಾನಗಳನ್ನು ಸದುಪಯೋಗ ಹೇಗೆ ಪಡಿಸ್ಕೋತಾ ಇದ್ದೀವಿ ಅಂತ ಅನ್ನುವಂಥದ್ದು, ಮತ್ತೆ ನಮ್ಮ ದೇವರ ಮೇಲೆ ಇರುವಂತಹ ಶ್ರದ್ಧೆ, ಅದರಲ್ಲಿ ಪರಧರ್ಮೀಯರ ಒಂದು ಆಕ್ರಮಣ ಅನ್ನುವಂಥದ್ದು ಏನಿದೆ, ಇದೆಲ್ಲದರ ಒಂದು ಮುಖವಾಗಿ ಇದು ಇವತ್ತು ನಮಗೆ ಹೊರಹೊಮ್ಮಿದೆ.
ಹ್ಮ್ Okay okay.